Hello guys, so ಈ ಒಂದು ವ್ಲಾಗಲ್ಲಿ ನಾನು ಎಲ್ಲಿ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? One of the most spiritual place ಇದು. ಸೊ ಚಾರ್ ಧಾಮಗಳಲ್ಲಿ ಒಂದು ಧಾಮವಾಗಿದೆ. ಬನ್ನಿ, ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗ್ತಾ ಎಲ್ಲ ಪ್ಲೇ ಈ ಪ್ಲೇಸಸ್ನ ಮಹಿಮೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಹಾಗೂ ಇಲ್ಲಿಗೆ ನೀವು ಯಾವ ಥರ ಟ್ರಿಪ್ ಪ್ಲ್ಯಾನ್ ಮಾಡ್ಬೋದು ಅಂತಲೂ ಹೇಳ್ತಾ ಹೋಗ್ತೀನಿ. ಸೊ ಇದು ನನ್ನ room view. So it costed, ನಾನು ಸೋಲೋ ಟ್ರಾವೆಲರ್ ಆಗಿರೋದ್ರಿಂದ I I have not taken risk. So ಒಳ್ಳೆ ರೂಮ್ನೇ ಬುಕ್ ಮಾಡಿದ್ದೀನಿ. So it cost you around thousand five hundred. ತುಂಬ ದೇವಸ್ಥಾನಕ್ಕೆ ತುಂಬ ಹತ್ರನೇ ಇದೆ ಈ ರೂಮು. ಸೊ ಇದನ್ನು ತೊಗೊಂಡಿದ್ದೀನಿ. It's quite good ಅಂತಲೇ ಹೇಳ್ಬೋದು.
Yesterday, meanwhile.
ಪ್ರತಿಯೊಬ್ಬ ಹಿಂದೂಗೂ ಒಂದು ಕನಸಿರುತ್ತೆ, ಈ ಚಾರ್ ಧಾಮ್ನ ದರ್ಶನ ಪಡೆದುಕೋಬೇಕು ಅಂತ ಹೇಳಿ. ಹಾಗೂ ಮೋಸ್ಟ್ ಮೋಸ್ಟ್ ಪವರ್ಫುಲ್ ಧಾಮ ಇದೆ ಈ ಚಾರ್ ಧಾಮಗಳಲ್ಲಿ. ಚಾರ್ ಧಾಮಗಳು ಯಾವುದು ಅಂತ ಅಂದರೆ ಒಂದು ಕೇದಾರ್ನಾಥ್, ಪುರಿ ಜಗನ್ನಾಥ್, ಮತ್ತು ಸೌತಲ್ಲಿ ರಾಮೇಶ್ವರಮ್ಮು, ಮತ್ತು ದ್ವಾರಕಾ. ದ್ವಾರಕದ ದ್ವಾರಕಾಧೀಶ್ವರನ ದರ್ಶನ ಮಾಡಬೇಕು ಅಂತ ತುಂಬ ಜನಕ್ಕೆ ಮನಸ್ಸಲ್ಲಿರುತ್ತೆ. ಈ ಒಂದು ವ್ಲಾಗಲ್ಲಿ ನಾನು ನಿಮಗೆ ದ್ವಾರಕಾಧೀಶ್ವರನ ಒಂದು ದರ್ಶನ ಕರ್ಕೊಂಡು ಹೋಗ್ತಾ ಇದ್ದೀನಿ. ದ್ವಾರಕಾಕ್ಕೆ ಹೇಗೆ ರೀಚ್ ಆಗ್ಬೋದು ಹಾಗೂ ಅಲ್ಲಿಯ ಫೆಸಿಲಿಟೀಸ್ ಏನಿದೆ ಅಂತ ಹೇಳಿ. ಮೊದಲನೇದಾಗಿ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಅಹಮದಾಬಾದಿಂದ. ಅಹಮದಾಬಾದಿಂದ ದ್ವಾರಕಾ ಒನ್ ನೈಟ್ ಟ್ರಾವೆಲ್ ಅಷ್ಟೇ. ಸೊ ಅಹಮದಾಬಾದಲ್ಲಿ ತುಂಬಾ ಲಕ್ಸುರಿಯಸ್ ಬಸ್ಗಳಿದೆ, A C and non A C. So depending on your budget ನೀವು ಬಸ್ನ ಬುಕ್ ಮಾಡ್ಬೋದು. ಓವರ್ ನೈಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಹೋದ್ಮೇಲೆ ದ್ವಾರಕಾಗೆ ರೀಚ್ ಆಗಿ ಆನ್ the spot ನಾನು ರೂಮ್ ಬುಕ್ ಮಾಡಿಕೊಂಡೆ, because ನನಗೆ ಕನ್ಫರ್ಮೇಷನ್ ಇರಲಿಲ್ಲ ರೂಮ್ ಬುಕ್ಕಿಂಗ್ ಬಗ್ಗೆ. ಸೊ ಎಸ್, ಫೈನಲಿ ನಾನು ನನ್ನ ರೂಮಿಗೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಒಂದು ಅಟೈರಲ್ಲಿ ರೆಡಿ ಆದೆ.
ರೆಡಿ ಆದಮೇಲೆ ನೆಕ್ಸ್ಟ್ ನಮ್ಮ ಹೊಟ್ಟೆ ಪೂಜೆ ಮಾಡ್ಕೊಳ್ಳೋದು. ಅಲ್ಲಿ ಲೋಕಲ್ ಲೈಟ್ಸ್ ಏನು ತಿಂತಾರೆ ಅದನ್ನೇ ಟ್ರೈ ಮಾಡಿದೆ. ಗಾಟಿಯಾ ಮತ್ತು ಜಲೇಬಿ ಅಂತ ಹೇಳಿ ಇದು. So yes, it was yum. Guys, ಇದು ನನ್ನ ಸೋಲೋ ಟ್ರಿಪ್ ಆಗಿತ್ತು. ಸೊ ಫಸ್ಟ್ ಪ್ಲ್ಯಾನು ನಾನು ಲೋಕಲ್ ಇನ್ಫಾರ್ಮೇಷನ್ನ ತೊಗೊಂಡೆ. ಫಸ್ಟ್ ಎಲ್ಲಿಗೆ ಹೋದರೆ ಸರಿ ಆಗುತ್ತೆ ಹಾಗೂ ಯಾವ ಥರ ಟ್ರಾವೆಲ್ ಮಾಡೋದು ಅಂತೇಳಿ. ನನ್ನ ಹೋಟೆಲ್ ರಿಸೆಪ್ಷನಲ್ಲೇ ನಮ್ಮ ಓನರ್ ಇದ್ದರು, ಅವ್ರಿಗೆ ಕೇಳಿದೆ ಇನ್ಫಾರ್ಮೇಷನ್ನು. ಅವರೇ ನನಗೆ ಒಂದು ಆಟೋನ ಬುಕ್ ಮಾಡಿಕೊಟ್ರು. ಸೊ ಸೈಟ್ ಸೀಯಿಂಗಿಗೆ, ಒನ್ ಡೇ ಸೈಟ್ ಸೀಯಿಂಗಿಗೆ they will charge around one K to thousand five hundred depending on the needs. Totally ನಿಮಗೆ ಒನ್ ಟೆನ್ ಕಿಲೋಮೀಟರ್ಸ್ ಕವರ್ ಮಾಡ್ತಾರೆ. ಸೊ ಫಸ್ಟ್ ಸ್ಪಾಟ್ ಬಂದು ರುಕ್ಮಿಣಿ ದೇವಿ ಟೆಂಪಲ್ಲು. ಸುಮಾರು ನಾಲ್ಕು ಪ್ಲೇಸಸ್ನ ಪ್ಯಾಕೇಜ್ ತೊಗೊಂಡೆ ನನಗೆ ಇಂಪಾರ್ಟೆಂಟ್ ಅಂತ ಅನಿಸಿದ್ದು. ಅದರಲ್ಲಿ ಫಸ್ಟು ಬೇಟ್ ದ್ವಾರಕಾ ರುಕ್ಮಿಣಿ ದೇವಿ ಟೆಂಪಲ್ಲು, ನಾಗಲಿಂಗೇಶ್ವರ, ಅದು one of the Jyotirlinga temple ಕೂಡ ಹೌದು. ಈ ಒಂದು ಸ್ಪಾಟ್ಸ್ಗಳನ್ನ ಮಿಕ್ಸ್ ಮಾಡಿ ನಾನು ಅಲ್ಲಿ ಲೋಕಲ್ ಆಟೋ ಹೈಯರ್ ಮಾಡಿದೆ ಆ್ಯಂಡ್ that was safe ಕೂಡ.
ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ಅಲ್ಲಿಯ ಅರ್ಚಕರೇ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಈ ಒಂದು ಹಿಸ್ಟ್ರಿನ ಕೇಳಿ.
भगवान चार घोड़े के रथ में रुक्मणी माँ को लेने के लिए अमरावती महाराष्ट्र विदर्भ देश कौंडन्यपुर गांव भीष्मक राजा के घर पर गए थे। वहां से रुक्मणी माँ का हरण किया। हरण करने के बाद दोनों द्वारिका में आए। द्वारिका में दोनों का विवाह हुआ। चैत्र मास शुक्ल पक्ष की एकादशी के दिन द्वारिका में विवाह हुआ। विवाह हो जाने के बाद दुर्वासा ऋषि के आश्रम में गए, भोजन का न्योता दिया। तो गुरु महाराज बोले, मैं भोजन तो करूंगा पर मेरी एक शर्त है, आप दोनों लक्ष्मी और नारायण अपने हाथों से रथ को खींचो, मुझे द्वारिका ले चलो, मैं भोजन करने के लिए तैयार हूं। दोनों ने हाँ बोल दिया। बीच रास्ता पार हो गया। रुक्मणी माँ को पानी की प्यास लगी। भगवान ने रथ को रोक दिया। अपनी योग विद्या की मदद से भूमि में से माँ गंगा मैया का प्रागट्य किया। दोनों ने पानी पिया, मगर एक बात की भूल हो गई। पीछे जो महामुनि बैठे थे, दुर्वासा मुनि, उनको पूछना भूल गए। दो श्राप दिए। पहला श्राप ये दिया कि आप दोनों का बारह साल का वियोग हो जाएगा, इसी कारण से दोनों अलग अलग हैं। दूसरा श्राप ये दिया, आपकी सोने की नगरी द्वारिका में सब चीज मिलेगा मगर पीने का मीठा पानी नहीं। आज की तारीख में भी ये श्राप की वजह से पूरे आठ किलोमीटर के एरिया में एक बूंद भी पीने का मीठा पानी मिलता नहीं है। ये पानी बाहर से बीस किलोमीटर दूर से ट्रक और टैंकर से पानी आता है। चार जगह यूज होता है, गौ माता के लिए, पशु पंछी के लिए, यात्रिकों के लिए, माता जी के लिए।
ಸುಮಾರು ಎರಡು ಸಾವಿರ ಹಳೆಯ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ರುಕ್ಮಿಣಿ ದೇವಿ ಟೆಂಪಲ್ಗಳು ಇಂಡಿಯಾಲಿ ತುಂಬ ಕಮ್ಮಿ. ಆ್ಯಂಡ್ ದ್ವಾರಕೆಯ ರುಕ್ಮಿಣಿ ದೇವಿ ಮಂದಿರ ಏನಿದೆ ಅಲ್ವಾ, ತುಂಬಾ ಸ್ಪೆಷಲ್ಲು. ಕೃಷ್ಣನ ಹೆಂಡತಿ ಆಗಿರುವ ರುಕ್ಮಿಣಿಗೆ ಇಲ್ಲಿ ಒಂದು ವಾಸ ಮಾಡುವ ಒಂದು ಜಾಗ ಅಂತಲೇ ಇಲ್ಲಿ ಜನಗಳು ನಂಬಿದ್ದಾರೆ. ಹಾಗೂ ಇದ್ರ ಹಿಸ್ಟ್ರಿ ಪ್ರಕಾರ ಅದೇ ಥರ ಕೂಡ ಇದೆ.
ಇನ್ನು ರುಕ್ಮಿಣಿ ದೇವಿ ದೇವಸ್ಥಾನ ನೋಡಿಕೊಂಡು second spot and most important spot ಕೂಡ ಹೌದು ಇದು. ದ್ವಾರಕಾಗೆ ಬಂದರೆ ಬರೀ ದ್ವಾರಕನ ದ್ವಾರಕಾಧೀಶನ ದರ್ಶನ ಅಲ್ಲ, ಸಿಟಿಯಲ್ಲಿರೋ ದೇವ್ರನ್ನ ಬೇಟ್ ದ್ವಾರಕಾ ಅಂತ ಇದೆ. ಇಲ್ಲಿ ತುಂಬಾ ಬಿಗ್ಗೆಸ್ಟ್ ಹಿಸ್ಟ್ರಿ ಇದೆ ಕೃಷ್ಣಂದು. ಈ ಒಂದು ಜಾಗಕ್ಕೆ ತಾವೆಲ್ಲರೂ ಬರಲೇಬೇಕು ಹಾಗೂ ನೋಡಲೇಬೇಕು ದ್ವಾರಕಾಗೆ ಬಂದಮೇಲೆ. ಆ್ಯಂಡ್ ಎಸ್, ಇದು newly built Sudarshan Setu. It was one of the amazing infrastructure given by Modi government ಕೂಡ. ತುಂಬಾ ಚೆನ್ನಾಗಿತ್ತು ಈ ಜರ್ನಿ ಬ್ರಿಡ್ಜ್ ಮೇಲೆ. ಬೇಟ್ ದ್ವಾರಕಾ ಅಲ್ಲಿ ನಿಮಗೆ ಫೋನು ಎಲ್ಲನೂ ಡೆಪಾಸಿಟ್ ಮಾಡಬೇಕಾಗತ್ತೆ ಸೆಕ್ಯೂರಿಟಿ ಚೆಕ್ಕಿನಲ್ಲಿ. ಯಾವುದೇ ಥರದ ಒಂದು ಎಲೆಕ್ಟ್ರಾನಿಕ್ ಡಿವೈಸಸ್ ದೇವಸ್ಥಾನದ ಒಳಗಡೆ ಅಲೋ ಇರೋದಿಲ್ಲ.
ತುಂಬಾನೇ ಹಿಸ್ಟಾರಿಕಲ್ ಪ್ಲೇಸ್ ಇದು, ಸುಧಾಮ ಮತ್ತೆ ಕೃಷ್ಣಂಗೆ ರಿಲೇಟೆಡ್. ಸೊ ಅವರ ಒಂದು ಹಿಸ್ಟ್ರಿ ನಾವು ಚಿಕ್ಕವರಿದ್ದಾಗ ಓದಿರ್ತೀವಿ. ಸುಧಾಮಂಗೆ ಅವಲಕ್ಕಿ ಮತ್ತು ಅಕ್ಕಿಯನ್ನು ಕೊಟ್ಟಿದ್ದು ಕೃಷ್ಣ. ಅವತ್ತಿಂದ ಅವರು ತುಂಬಾನೇ ರಿಚ್ ಆದರು. ಸೊ ಆ ಒಂದು ಪ್ಲೇಸು ಬೇಟ್ ದ್ವಾರಕಾ ಆ್ಯಂಡ್ ಕೃಷ್ಣನವರ ಮನೆ ಕೂಡ ಅಂತ ಹೇಳ್ತಾರೆ. ಸೊ ಇದು ಬೇಟ್ ದ್ವಾರಕಾದ ಹಿಸ್ಟ್ರಿ. ಸೊ ಈ ಜಾಗ ಬಂದು ಸೊನಾನಿ ದ್ವಾರಕಾ ಅಂತ ಹೇಳ್ತಾರೆ. ಸೊ ಕಂಪ್ಲೀಟ್ ಕೃಷ್ಣನ ಒಂದು ಹಿಸ್ಟ್ರಿನ ಇಲ್ಲಿ ಡಿಸ್ಕ್ರೈಬ್ ಮಾಡಿದ್ದಾರೆ. ಕೃಷ್ಣ ಹೇಗೆ ಹುಟ್ಟಿದ್ರು ಮಥುರಾ ಅಲ್ಲಿ, ಆಮೇಲೆ ಅವ್ರ ಲೈಫ್ ಹೇಗಿತ್ತು ಅಂತ ಎಲ್ಲ ಡಿಸ್ಕ್ರೈಬ್ ಮಾಡಿದ್ದಾರೆ. ಸೊ ನನಗೆ ಇದು ಕೈಂಡ್ ಆಫ್ ಮ್ಯೂಸಿಯಂ ಅಂತ ಅನ್ನಿಸ್ತು. ಆ್ಯಂಡ್ ಯಾ ಮಕ್ಕಳಿರೋರೆಲ್ಲರೂ ಇಲ್ಲಿಗೆ ಕರ್ಕೊಂಡು ಬಂದರೆ ಸೊ ಅವರಿಗೆ ಒಳ್ಳೆ ನಾಲೆಡ್ಜ್ ಸಿಗುತ್ತೆ. And so this is one of the must visit places ನೀವು ಬೇಟ್ ದ್ವಾರಕಾಗೆ ಬಂದರೆ.
ಮಧ್ಯಾಹ್ನ ನನ್ನ ಬೇಟ್ ದ್ವಾರಕಾ ದರ್ಶನ ಎಲ್ಲ ಮುಗೀತು, ತುಂಬಾ ಚೆನ್ನಾಗಾಯಿತು. ಸೊ ತುಂಬಾ ಹೊಟ್ಟೆ ಹಸಿತಿತ್ತು. ಆ್ಯಂಡ್ ಒಂದೇನೆಂದರೆ, ನಾನು ಯಾವುದೇ ಒಂದು ಲೋಕಲ್ ಪ್ಲೇಸಿಗೆ ಹೋದರೂ ಅಲ್ಲಿಯ ಫುಡ್ನ ಎಂಜಾಯ್ ಮಾಡ್ತೀನಿ. ಲೋಕಲ್ ವೆಜಿಟೇರಿಯನ್ ಏನೇ ಇದ್ದರೂ ನಾನು ಅದನ್ನು ತೊಗೊಳಕ್ಕೆ ಟ್ರೈ ಮಾಡ್ತೀನಿ.
ನಾರ್ತ್.
ನಾರ್ತ್ ಇಂಡಿಯಾ ಸೈಡು ತುಂಬ ವೆರೈಟೀಸ್ ಆಫ್ ಸಬ್ಜಿಗಳನ್ನ ಮಾಡ್ತಾರೆ ಹಾಗೂ ಟೇಸ್ಟಿ ಇರುತ್ತೆ. ಅವ್ರು ಮಾಡೋವಂಥ ಪಲ್ಯಗಳು ತುಂಬ ಯೂನಿಕ್ ಆಗಿರುತ್ತೆ. ನಾನು ಕೂಡ ರೋಟಿ ಮತ್ತು ಸಬ್ಜಿನ ನನ್ನ ಲಂಚಿಗೆ ತೊಗೊಂಡಿದ್ದೆ. ಸೊ ಇಲ್ಲಿಗೆ ನಾನು ಪಾರ್ಟ್ ಒನ್ ದ್ವಾರಕಾ ಜರ್ನಿನ ಎಂಡ್ ಮಾಡ್ತಾ ಇದ್ದೀನಿ. ಸ್ಟೇ ಟ್ಯೂನ್ಡ್ ಪಾರ್ಟ್ ಟೂಗೋಸ್ಕರ and more two places information ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ. ಜೈ ಶ್ರೀ ಕೃಷ್ಣ.